BJPಯವರು ಆಡಳಿತ ಮಾಡುವಾಗಲೂ ಆಗಿದೆ, ಕಾಂಗ್ರೆಸ್ನವರು ಆಡಳಿತ ಮಾಡುವಾಗಲೂ ಆಗಿದೆ. ಯಾರೇ ಇರಲಿ, ಯಾವುದೇ ಧರ್ಮದವ್ರು ಇರಲಿ, ಅವರಿಗೆ ನಾವು ಮುಲಾಜಿಲ್ಲದೆ ಅವ್ರ ಮೇಲೆ ಕ್ರಮ ತಗೊಳ್ಳುವ ಕೆಲಸವನ್ನು ನಾವು ಮಾಡ್ತೇವೆ. ಅದರಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. BJPಯವರು ಸುಳ್ಳು ಹೇಳೋದು ಬಿಟ್ಟರೆ ಅವ್ರ ಜೀವನದಲ್ಲಿ ಮತ್ತೆ ಮಾಡಿದ್ದೇನಿದೆ? ಅವ್ರು ಸುಳ್ಳು ಹೇಳಿದ್ದು. ಈ ಕಾಶ್ಮೀರದಲ್ಲಿ ಗಲಾಟೆ ಆಯಿತು, ನಾವು ಖಂಡಿಸ್ತಾ ಇದ್ದೇವೆ. ಹಂಗಾರೆ BJPಯವರೇ ಮಾಡಿಸಿದ್ದು ಅಂತ ಹೇಳೋದಾ? ಅವ್ರದ್ದೇ ರಾಜ್ಯ, ಅವ್ರದ್ದೇ ದೇಶ, ಎಲ್ಲ ಆಡಳಿತದಲ್ಲಿದ್ದಾರೆ. ಹಾಗಲ್ಲ, ಆಗ ಹೋಗಿದೆ. ಆದವರಿಗೆ ನಾವು ಧೈರ್ಯ ತುಂಬಬೇಕು, ಆಗದಿದ್ದಾಗ ನೋಡ್ಕೊಳ್ಬೇಕು, ಆದದ್ದು ಹೇಗೆ ಇದು ಅನಾಹುತ ಆಯಿತು ಅಂದೇಳಿ ನಾವು ಕ್ರಮ ತಗೊಳ್ಬೇಕು, ಮುಂದೆ ಆಗದಿದ್ದಂಗೆ ನೋಡ್ಕೊಳ್ಬೇಕು. ಅದು ಬಿಟ್ಕೊಂಡು BJP Congress ಅಂದೇಳಿ ಹೇಳ್ಕೊತ ಇರೋದಲ್ಲ. ನೋಡಿ, ವಾಟ್ಸಪ್ ಫೇಸ್ಬುಕ್ಕಲ್ಲಿ ಬರೋದು ನಾವು ಯಾವಾಗಲೂ ಖಂಡಿಸ್ತಾ ಇದ್ದೇವೆ. ಅದಕ್ಕೆ ಯಾವುದು ಒಂದು ದಾಖಲೆನೂ ಇರೋದಿಲ್ಲ, ಏನೂ ಇರೋದಿಲ್ಲ. ಒಂದೊಂದು ಸ್ಟೇಷನಲ್ಲಿ ಹೆಚ್ಚು ಕಡಿಮೆ 100ಗಟ್ಟಲೆ ಕೇಸಿದೆ. ಅದಕ್ಕೆ ಏನು ಅಂದೇಳಿ ಸೆಂಟ್ರಲ್ ಗೌರ್ಮೆಂಟ್ ಆ ಫೇಕ್ ಅಕೌಂಟ್ ಮಾಡುವವರಿಗೆ ಏನು ಅಂದೇಳಿ ಈಗ ನೋಡಿ ವಿಡಿಯೋ ಮಾಡಿ ಬಿಟ್ಟಿದ್ದಾರೆ, ಅದನ್ನು ಹುಡುಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಯಾವ ಪರಿಸ್ಥಿತಿಲಿ ಆ ವಾಟ್ಸಪ್ಪು ಫೇಸ್ಬುಕ್ಕು ವ್ಯವಸ್ಥಿತವಾಗಿ ಈ ಏನು BJP ಸರ್ಕಾರದವ್ರು ಮಾಡಿಟ್ಟಾರ ಅಂದೇಳಿ ನೋಡ್ಬೇಕು ನಾವು. ಅವ್ರು ಮೊದಲೇ ಯೋಚನೆ ಮಾಡಿಕೊಂಡು ಹೇಳಬೇಕು ಬೇರೆಯವರಿಗೆ. ಇದಕ್ಕೆಲ್ಲ ರಾಜೀನಾಮೆ ಕೇಳ್ತಾ ಹೋದರೆ ಪ್ರಧಾನಮಂತ್ರಿಯವರ ಇಷ್ಟು ವರ್ಷ ಇರ್ಲಿಕ್ಕೆ ಸಾಧ್ಯನೇ ಇಲ್ಲಾಗಿತ್ತು, ಯಾವಾಗೂ ಹೋಗ್ಬಿಡ್ಬೇಕಿತ್ತು ಅವರು. ಅವ್ರು ಮೊದಲೇ ನರೇಂದ್ರ ಮೋದಿಯವರು ನೆನಪು ಮಾಡಿಕೊಂಡು ಈ ದೇಶದಲ್ಲಿ ಏನೇನು ಆಯಿತು 11 ವರ್ಷಕ್ಕೆ ಅಂದೇಳಿ ಯೋಚನೆ ಮಾಡಿಕೊಂಡು ಬೇರೆಯವ್ರಿಗೆ ರಾಜೀನಾಮೆ ಕೊಡಲಿ, ಇಲ್ಲಾಂದ್ರೆ ರಾಜೀನಾಮೆ ಮೋದಿಯವರು ಕೊಟ್ಟುಕೊಂಡು ನಂತರ ನಮ್ಮ ಹತ್ರ ಕೇಳಲಿ.